ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಇವತ್ತಿನ ಎಪಿಸೋಡ್ನ ಮೊದಲ ಪ್ರೊಮೋ ಕೂಡ ಅಪ್ಡೇಟ್ ಆಗಿರುವಂಥದ್ದು. ಸೊ ನಿಮಗೆಲ್ಲ ಗೊತ್ತಿರ್ಬೋದು, ಸೊ ನಿನ್ನೆ ಎಪಿಸೋಡ್ನಲ್ಲಿ ನಾಮಿನೇಷನ್ ಪ್ರಕ್ರಿಯೆ ನಡೀತಾ ಇತ್ತು. ಸೊ ಅದೇ ರೀತಿ ಈಗ ಸೊ ನಾಮಿನೇಷನ್ ಪ್ರಕ್ರಿಯೆ ವಿಚಾರದಲ್ಲಿ ಸೊ ನಮ್ಮ ರಾಶಿಕಾ ಮತ್ತು ಗಿಲ್ಲಿ ನಡುವೆ ಸ್ವಲ್ಪ ವಾದ ವಿವಾದಗಳು ನಡೀತಿದ್ದಾವೆ ಅಂತಲೂ ಕೂಡ ಹೇಳ್ಬೋದು. ಸೊ ಎಲ್ಲ ಸ್ಪರ್ಧಿಗಳು ಈಗ ಗಿಲ್ಲಿ ಮತ್ತು ಕಾವ್ಯನ ಟಾರ್ಗೆಟ್ ಮಾಡಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಬನ್ನಿ ಏನೇನೆಲ್ಲ ಮಾತಾಡ್ತಾ ಇದ್ದಾರೆ, ಸೊ ಏನಕ್ಕಾಗಿ ಜ ವಾದ ವಿವಾದಗಳು ನಡೀತಾ ಇದೆ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ಈ ವಿಡಿಯೋ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಹೊಸ ಬಂದು ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಷ್ಟೇ ಅಲ್ಲದೆ ಪಕ್ಕ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಹೌದು ವೀಕ್ಷಕರೇ, ಈಗ ಬಿಗ್ ಬಾಸ್ ಮನೇಲಿ ನಾಮಿನೇಷನ್ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ. ಸೊ ನಿಮ್ಗೆ ಗೊತ್ತಿರ್ಬೋದು, ಒಂದೊಂದು ಕಾರಣಗಳನ್ನ ಕೊಟ್ಟು ಸೊ ಅವರ ಬೆನ್ನಲ್ಲಿರುವಂತಹ ಚೂರಿಗಳನ್ನು ಸೊ ಇನ್ನೊಬ್ಬ ಸ್ಪರ್ಧಿಗೆ ಸಿಗಿಸ್ಬೇಕು, ಅಂದರೆ ಅವರ ಬೆನ್ನಲ್ಲಿರುವಂತಹ ಒಂದು ಬೆಂಡಿನ ಬ್ಯಾಗಿಗೆ ಸಿಗಿಸ್ಬೇಕು ಅಂತಲೂ ಒಂದು ಆಟ ಟಾಸ್ಕ್ ನಡೀತಾ ಇದೆ, ನಾಮಿನೇಷನ್ ಟಾಸ್ಕು. ಈ ಟಾಸ್ಕ್ನಲ್ಲಿ ನಿನ್ನೆ ರಕ್ಷಿತಾ ಅವರು ಕಾವ್ಯನ ಟಾರ್ಗೆಟ್ ಮಾಡಿ ಕೆಲವೊಂದಿಷ್ಟು ವಿಚಾರಗಳನ್ನ ಕೂಡ ಹೇಳಿದರು. ಸೊ ಅದು ಎಷ್ಟರ ಮಟ್ಟಿಗೆ ಸರಿ ಇತ್ತು ತಪ್ಪಿತ್ತು ನನಗಂತೂ ಗೊತ್ತಿಲ್ಲ. ಸೊ ಒಂದು ಕಾರಣಗಳನ್ನ ಹೇಳಿ ಸೊ ಯಾರು ರಕ್ಷಿತಾ ಅವರು ಕಾವ್ಯನ ಟಾರ್ಗೆಟ್ ಮಾಡಿದ್ರು ಅಂತಲೂ ಕೂಡ ಹೇಳ್ಬೋದು. ಸೊ ಇದೀಗ ರಾಶಿಕಾ ಅವರು ಕಾವ್ಯನ ಟಾರ್ಗೆಟ್ ಮಾಡಿದ್ದಾರೆ. ಸೊ ಇಲ್ಲಿ ರಾಶಿಕಾ ಅವರು ಏನು ಹೇಳ್ತಾ ಇದ್ದಾರೆ ಅಂದರೆ, ಸೊ ಕಾವ್ಯ ಅವರು ಸ್ಟ್ಯಾಂಡ್ ತಗೊಳ್ತೀನಿ ಸ್ಟ್ಯಾಂಡ್ ತಗೊಳ್ತೀನಿ ಅಂತ ಹೇಳ್ತಾರೆ, ಬಟ್ ಒಬ್ಬ ಪರ್ಸನ್ಗೆ ಮಾತ್ರ ಸ್ಟ್ಯಾಂಡ್ ತಗೊಳ್ತಾರೆ. ಅದು ಬಿಟ್ಕೊಂಡು ಎಲ್ಲ ಸ್ಪರ್ಧಿಗೂ ಸ್ಟ್ಯಾಂಡ್ ತಗೊಂಡಿನಿ ಅಂತ ಎಲ್ಲರ ಹತ್ರ ಹೇಳ್ಕೊತಾರೆ. ಬಟ್ ಒಂದೇ ಪರ್ಸನ್ಗೆ ಅವರು ಕನ್ಸಿಡರ್ ಆಗಿಬಿಟ್ಟಿದ್ದಾರೆ, ಬಿಟ್ಟರೆ ಬೇರೆ ಪರ್ಸನ್ ಜೊತೆ ಅವರು ಏನು ಮಾಡೋದೇ ಇಲ್ಲ ಅನ್ನೋ ರೀತಿಯಲ್ಲಿ ರಾಶಿಕಾ ಅವರು ಮಾತಾಡ್ತಾ ಇದ್ದಾರೆ. ಸೊ ಅಷ್ಟೇ ಅಲ್ಲದೆ ರಾಶಿಕಾ ಅವ್ರು ಹೇಳ್ತಾ ಇದ್ದಾರೆ, ಸ್ಟ್ಯಾಂಡ್ ತಗೊಳ್ಳೋದು ಅಂದರೆ ಏನು, ಅವ್ರು ಒಬ್ಬ ಫ್ರೆಂಡಿಗೆ ಅಷ್ಟೇ ಸ್ಟ್ಯಾಂಡ್ ತಗೊಳ್ಳೋದು. ಸೊ ಎಲ್ಲ ವಿಷಯಕ್ಕೂ ಬಂದಾಗ ಅದೊಂದೇ ವಿಷಯನ ಹೇಳ್ತಾರೆ, ಬಿಟ್ಟರೆ ಬೇರೆ ಏನು ಹೇಳಲ್ಲ. ನಾವು ಸ್ಟ್ಯಾಂಡ್ ತೊಗೊಂಡಿದ್ದೀನಿ ಸ್ಟ್ಯಾಂಡ್ ತೊಗೊಂಡು ಗಿಲ್ಲಿಗೆ ಒಬ್ಬನಿಗೆ ಸ್ಟ್ಯಾಂಡ್ ತೊಗೊಳೋದಲ್ಲ ಅನ್ನೋ ರೀತಿಲಿ ರಾಶಿಕಾ ಅವರು ಮಾತಾಡ್ತಾರೆ. ಸೊ ಈ ಮಾತಿಗೆ ನಮ್ಮ ಕಾವ್ಯ ಅವರು ರಿಯಾಕ್ಟ್ ಕೂಡ ಮಾಡಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಏನಪ್ಪ ಅಂದರೆ, ತಾಕತ್ತಿದ್ರೆ ನೀವು ಅಂಥ ಫ್ರೆಂಡ್ಶಿಪ್ನ ನೀವು ಮಾಡ್ಕೊಂಡು ತೋರಿಸಿ ಅನ್ನೋ ರೀತಿಲಿ ಮಾತಾಡ್ತಾ ಇದ್ದಾರೆ. ಅಂದರೆ ಈಗ ನಾನು ಗಿಲ್ಲಿ ಮತ್ತು ಕಾವ್ಯ ಫ್ರೆಂಡ್ಶಿಪ್ ಚೆನ್ನಾಗಿದೆ ಅಲ್ಲ, ಸೊ ನೀವು ಆ ರೀತಿ ನೀವು ಗಿಲ್ಲಿನ ಫ್ರೆಂಡ್ ಮಾಡ್ಕೊಂಡು ತಾಕತ್ತಿದ್ರೆ ತೋರಿಸಿ ಅನ್ನೋ ರೀತಿಲಿ ಮಾತಾಡ್ತಾ ಇದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಸೊ ಇಲ್ಲಿ ಕಾವ್ಯ ಅವ್ರು ಏನು ಹೇಳ್ತಾ ಇದ್ದಾರೆ, ಸೊ ತಾಕತ್ತಿದ್ರೆ ನಿಮಗೆ ಸೊ ಗಿಲ್ಲಿ ನಿಮ್ಮದು ಫ್ರೆಂಡ್ಶಿಪ್ನ ಬೆಳೆಸಿ ತೋರಿಸಿ ನಮಗೆ ನೋಡೋಣ, ಸೊ ನೋಡೋಣ ಯಾರು ಅವಾಗ ಸ್ಟ್ಯಾಂಡ್ ತೊಗೊಳ್ತಾರೆ ಅನ್ನೋ ರೀತಿಲಿ ಮಾತಾಡ್ತಾ ಇದ್ದಾರೆ. ಸೊ ಈ ಒಂದು ವಿಚಾರಕ್ಕೆ ಇಲ್ಲಿ ಗಿಲ್ಲಿ ಅವರು ಮತ್ತೆ ಸ್ಟ್ಯಾಂಡ್ ತೊಗೊಂಡಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಸೊ ಈ ವಿಚಾರದಲ್ಲೂ ಗಿಲ್ಲಿ ಕೂಡ ರಾಶಿಕಾ ಜೊತೆ ಸ್ವಲ್ಪ ವಾದ ವಿವಾದಗಳು ನಡೀತಾ ಇದ್ದಾವೆ. ಸೊ ಏನಪ್ಪ ಅಂದರೆ ಇಲ್ಲಿ ಗಿಲ್ಲಿ ಅವ್ರು ಏನು ಹೇಳ್ತಾ ಇದ್ದಾರೆ, ನೀನು ಸ್ಟ್ಯಾಂಡ್ ತೊಗೊಂಡು ಒಬ್ಬ ಪರ್ಸನ್ ಅಷ್ಟೇ ಕನ್ಸಿಡರ್ ಆಗಿದೆಯಾ, ನೀನು ಅದನ್ನೇ ಮಾಡ್ತಾ ಇರೋದು, ಸೊ ಕಾವ್ಯನೂ ಅದನ್ನೇ ಮಾಡ್ತಾ ಇರೋದು ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಸೊ ಇಲ್ಲಿ ರಾಶಿಕಾ ಅವ್ರು ಏನು ಹೇಳ್ತಿದ್ದಾರೆ, ಸೊ ನಾನು ಆ ರೀತಿ ಮಾಡೇ ಇಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಇಲ್ಲಿ ಗಿಲ್ಲಿ ಅವರು ಎಕ್ಸಾಂಪಲ್ ಸಹ ಕೊಡ್ತಾ ಇದ್ದಾರೆ. ಏನಪ್ಪ ಅಂದರೆ, ನೀನು ಯಾರು ಸೂರಜ್ ಹತ್ರ ಕಾಪಿ ತರಿಸ್ಕೊಳ್ಳೋದು, ಅದು ಮಾಡೋದು ಇದು ಮಾಡೋದು ಅನ್ನೋ ರೀತಿ ಮಾಡ್ತೀಯ, ಸೊ ಅದು ನೀನು ಸ್ಟ್ಯಾಂಡ್ ತಗೊಳ್ಳೋದಲ್ವಾ, ಸೊ ಅವನೊಬ್ಬನ ಹತ್ರನೇ ಮಾತಾಡ್ತೀಯ ಬಿಟ್ಟರೆ ಬೇರೆ ಹತ್ರ ಯಾರ ಹತ್ರನೂ ಮಾತಾಡಲ್ಲ ಅನ್ನೋ ರೀತಿಯಲ್ಲಿ ಗಿಲ್ಲಿ ಅವರು ಮಾತಾಡ್ತಾ ಇದ್ದಾರೆ ಯಾರು ರಾಶಿಕಾ ಹತ್ರ. ಸೊ ಇಲ್ಲಿ ಗಿಲ್ಲಿ ಅವ್ರು ಹೇಳ್ತಾ ಇದ್ದಾರೆ, ಸೊ ನಿಮಗಷ್ಟೇ ಕಂಫರ್ಟ್ ಝೋನ್, ನೀನು ಮತ್ತು ಸೂರಜ್ ಮತ್ತು ರಾಶಿಕಾ ನೀವು ಇಬ್ಬರಷ್ಟೇ ಕಂಫರ್ಟ್ ಝೋನ್ ಹಾಕೋದು, ಅದಂತೂ ಕಂಫರ್ಟ್ ಝೋನ್ ಅಲ್ಲ ಬಿಡು. ಸೊ ನಾವಿರೋದು ಮಾತ್ರ ಕಂಫರ್ಟ್ ಝೋನಾ, ಸೊ ಸೂರಜ್ ಹತ್ರ ಕಾಪಿ ತರ್ಸ್ಕೊಂತೀಯ, ಅದು ತರ್ಸ್ಕೊಂತೀಯ, ಇದು ತರ್ಸ್ಕೊಂತೀಯ, ಅದು ಕಂಫರ್ಟ್ ಝೋನ್ ಅಲ್ವಾ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಸೊ ಈ ಒಂದು ವಿಚಾರಕ್ಕೆ ರಾಶಿಕಾ ಅವ್ರು ಹೇಳ್ತಾ ಇದ್ದಾರೆ, ಸೊ ಏನು ನಾನು ತರ್ಸ್ಕೊಂಡಿದ್ದೀನ, ಇಷ್ಟು ದಿನ ನಾನು ಕಾಪಿ ತರ್ಸ್ಕೊಂಡಿಲ್ಲ, ಇನ್ಮೇಲೆ ನೀ ಹೇಳ್ದಲ್ಲ ತರ್ಸ್ಕೊಂತೀನಿ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಸೊ ಇಲ್ಲಿ ಏನಾಗಿದೆಯಪ್ಪ ಅಂದರೆ ಎಲ್ಲ ಸೊ ಈ ಒಂದು ವಿಚಾರಕ್ಕೆ ರಾಶಿಕಾ ಮಾತಾಡಿರುವಂಥ ಮಾತಿಗೆ ಸೊ ನಮ್ಮ ಗಿಲ್ಲಿ ಅವರು ಸೂರಜ್ ಅವ್ರನ್ನ ಸಪ್ಲೈಯರ್ ಮಾಡ್ತಾ ಇದ್ದಾಳಲ್ಲ ಅನ್ನೋ ರೀತಿಲಿ ಮಾತಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇಲ್ಲಿ ರಾಶಿಕಾ ಅವರು ಕೂಡ ರಿಯಾಕ್ಟ್ ಮಾಡ್ತಾ ಇದ್ದಾರೆ, ನೀನು ಎಲ್ಲ ಸಿಚುವೇಷನಲ್ಲಿ ಕಾಮಿಡಿ ಸಿಂಕ್ ಮಾಡಿ ಮಾತಾಡಬೇಡ, ಸರಿ ಇರಲ್ಲ ಅನ್ನೋ ರೀತಿಲಿ ಮಾತಾಡ್ತಾ ಇದ್ದಾರೆ. ಸೊ ಈಗ ಇವರ ಮಧ್ಯೆ ವಾದ ವಿವಾದಗಳು ನಡೆದಿದ್ದಾವೆ ಅಂತಲೂ ಕೂಡ ಹೇಳ್ಬೋದು.
ಸೊ ನಿಮಗೆಲ್ಲ ಗೊತ್ತಿರ್ಬೋದು, ನಾಮಿನೇಷನ್ ವಿಚಾರದಲ್ಲಿ ಕೆಲವಷ್ಟು ಸ್ಪರ್ಧಿಗಳು ಕಾರಣಗಳನ್ನ ಕೊಟ್ಟು ನಾಮಿನೇಟ್ ಮಾಡಬೇಕು. ಅದೇ ರೀತಿ ಈಗ ಒಬ್ಬೊಬ್ಬ ಸ್ಪರ್ಧಿಗಳನ್ನು ಮಾಡ್ತಾ ಇದ್ದಾರೆ. ಬಟ್ ನಿನ್ನೆ ರಕ್ಷಿತಾ ಮಾಡಿದ ಒಂದು ವಿಚಾರಕ್ಕೆ ಸೊ ಎಲ್ಲ ಸ್ಪರ್ಧಿಗಳು ಅದನ್ನೇ ಒಂದು ಕಾರಣ ಇಟ್ಕೊಂಡು ಈಗ ಕಾವ್ಯನ ನಾಮಿನೇಟ್ ಕೂಡ ಮಾಡ್ತಾ ಇದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಸೊ ಇಲ್ಲಿ ಯಾವ ವಿಚಾರಕ್ಕಪ್ಪ ಅಂದರೆ ಗಿಲ್ಲಿ ಮತ್ತು ಕಾವ್ಯ ಫುಲ್ ಕ್ಲೋಸ್ ಆಗಿರೋ ಕಾರಣಕ್ಕೋಸ್ಕರ ಆ ಒಬ್ಬ ಎಲ್ಲ ಸ್ಪರ್ಧಿಗಳು ಆ ಒಂದು ವಿಷಯಕ್ಕೆ ಕಾರಣಗಳನ್ನ ಕೊಟ್ಟು ಸೊ ಅವ್ರನ್ನ ನಾಮಿನೇಟ್ ಕೂಡ ಮಾಡ್ತಾ ಇದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಸೊ ಈಗ ಗಿಲ್ಲಿನೂ ಕೂಡ ಸ್ಟ್ಯಾಂಡ್ ತೊಗೊಂಡಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಇಲ್ಲಿ ರಕ್ಷಿತಾ ಅವರು ಗಿಲ್ಲಿನೂ ಕೂಡ ನಾಮಿನೇಟ್ ಮಾಡಿದ್ದಾರೆ, ರಾಶಿಕಾ ಕೂಡ ಗಿಲ್ಲಿನ ನಾಮಿನೇಟ್ ಮಾಡಿದ್ದಾರೆ. ಸೊ ಅಷ್ಟೇ ಅಲ್ಲದೆ ಇಲ್ಲಿ ರಾಶಿಕಾ ಅವರು ಕೂಡ ಹೇಳ್ತಾರೆ, ನಿನ್ನ ಕಾಮಿಡಿ ಎಲ್ಲಿ ಯೂಸ್ ಮಾಡಬೇಕು ಅಲ್ಲಿ ಮಾತ್ರ ಯೂಸ್ ಮಾಡು, ಎಲ್ಲ ಟೈಮ್ನಲ್ಲೂ ಯೂಸ್ ಮಾಡೋಕ್ಕೆ ಹೋಗಬೇಡ ಅಂತ ರೀತಿಯೂ ಕೂಡ ಹೇಳ್ತಾ ಇದ್ದಾರೆ. ಸೊ ಆಗ ನಮ್ಮ ಗಿಲ್ಲಿ ನಟ ಅವ್ರು ಏನು ಹೇಳ್ತಾರೆ, ರಾಶಿಕಾ ನೀನು ತುಂಬ ಚೆನ್ನಾಗಿದೆಯಾ ಅನ್ನೋ ರೀತಿಯಲ್ಲಿ ಕೂಡ ಹೇಳ್ತಾ ಇದ್ದಾರೆ. ಸೊ ಈ ಒಂದು ವಿಷಯಕ್ಕೆ ನಮ್ಮ ರಾಶಿಕಾ ಅವ್ರು ಏನು ಹೇಳ್ತಾರೆ, ಹೌದು ನಾನು ಚೆನ್ನಾಗಿದ್ದೀನಿ, ಇದು ಕೂಡ ಕಾಮಿಡಿ ಅನ್ನೋ ರೀತಿಯಲ್ಲಿ ಗಿಲ್ಲಿ ಅವರು ಮಾತಾಡ್ತಾ ಇದ್ದಾರೆ. ಸೊ ಈಗ ಪಂಚಿಯ ಪಂಚು ಗಿಲ್ಲಿ ಅವರು ಕೊಡ್ತಾ ಇದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಈಗ ನಾಮಿನೇಷನ್ ವಿಚಾರದಲ್ಲಿ ರಾಶಿಕಾ ಮತ್ತು ಆ ಗಿಲ್ಲಿ ವಿರುದ್ಧ ಸ್ವಲ್ಪ ವಾದ ವಿವಾದಗಳು ನಡೀತಾ ಇದ್ದಾವೆ. ಯಾವುದೇ ರೀತಿ ಜಗಳ ಆಗ್ತಾ ಇಲ್ಲ, ಸ್ವಲ್ಪ ವಾದ ವಿವಾದಗಳು ನಡೀತಾ ಇದ್ದಾವೆ ಅಂತಲೂ ಕೂಡ ಹೇಳ್ಬೋದು. ಸೊ ಅಷ್ಟೇ ಅಲ್ಲದೆ ಇಲ್ಲಿ ಗಿಲ್ಲಿ ಅವ್ರು ಏನು ಹೇಳ್ತಾ ಇದ್ದಾರೆ, ರಾಶಿಕಾ ಅವರಿಗೆ ನೀ ಅಂತೂ ಮನೆಯಿಂದ ಪಕ್ಕ ಹೊರಗಡೆ ಹೋಗ್ತೀಯ ಅನ್ನೋ ರೀತಿಯಲ್ಲಿ ಮಾತಾಡ್ತಿದ್ದಾರೆ. ಸೊ ಈ ಒಂದು ವಿಚಾರದಲ್ಲಿ ಗಿಲ್ಲಿ ಅವರು ಆ ರೀತಿ ಮಾತಾಡಬಾರ್ದಾಗಿತ್ತು. ಯಾಕಪ್ಪ ಅಂದರೆ ಎಲ್ಲ ವಿಚಾರದಲ್ಲಿ ಎಲ್ಲ ಸ್ಪರ್ಧಿಗಳಿಗೂ ಮನೆಯಿಂದ ಹೋಗ್ತೀಯಾ ಮನೆಯಿಂದ ಹೋಗ್ತೀಯಾ ಅನ್ನೋ ರೀತಿಯಲ್ಲಿ ಮಾತಾಡ್ತಿದ್ದಾರೆ. ಬಟ್ ಅದು ಯಾಕೆ ಹೀಗೆ ಮಾತಾಡ್ತಾರೆ ಅಂತ ನನಗಂತೂ ಗೊತ್ತಿಲ್ಲ. ಬಟ್ ಆ ಒಂದು ಪದಗಳನ್ನ ಮಾತಾಡಬಾರ್ದು. ಯಾಕಪ್ಪ ಅಂದರೆ ಸೊ ಅವರು ಅವರ ಸಾಮರ್ಥ್ಯ ಅದು. ಸೊ ಅದು ಬಿಟ್ಕೊಂಡು ನೀ ಪಕ್ಕ ಮನೆಗೆ ಹೋಗ್ತೀಯ ಅನ್ನೋದು ತಪ್ಪಾಗ್ಬಿಡುತ್ತೆ. ನೋಡೋಣ ಏನಾಗುತ್ತೆ ಅಂತ. ಆಲ್ಮೋಸ್ಟ್ ಇವತ್ತಿನ ಎಪಿಸೋಡ್ನಲ್ಲಿ ನಾಮಿನೇಷನ್ ಪತ್ರಿಕೆ ಬಗ್ಗೆ ತೋರಿಸ್ಬೋದು ಅಂತ ಅನ್ಕೊತೀನಿ. ಸೊ ಇವತ್ತು ಬಂದಿರುವಂಥ ಪ್ರೋಮೋದಲ್ಲೂ ಕೂಡ ಈಗ ನಾಮಿನೇಷನ್ ವಿಚಾರದಲ್ಲಿ ವಾದ ವಿವಾದಗಳು ನಡೀತಾ ಇದ್ದಾವೆ. ಸೊ ನಿನ್ನೆ ಕೂಡ ಒಂದು ಪ್ರೋಮೋ ಬಂದಿತ್ತು, ಯಾವುದಪ್ಪ ಅಂದರೆ ನಾಮಿನೇಷನ್ ವಿಚಾರದಲ್ಲಿ ಅಲ್ಲಿ ರಕ್ಷಿತಾ ಮತ್ತು ಕಾವ್ಯ ಮಧ್ಯೆ ತುಂಬ ಜೋರಾಗಿ ಜಗಳ ನಡೀತು. ಸೊ ಈಗ ಗಿಲ್ಲಿ ಮತ್ತು ನಮ್ಮ ರಾಶಿಕಾ ಮಧ್ಯೆ ವಾದ ವಿವಾದಗಳು ನಡೀತಾ ಇದ್ದಾವೆ, ಅದು ಕೂಡ ನಾಮಿನೇಷನ್ ವಿಚಾರದಲ್ಲಿ ಅಂತಲೂ ಕೂಡ ಹೇಳ್ಬೋದು. ಯಾಕಪ್ಪ ಅಂದರೆ ಈಗ ಹತ್ತನೇ ವಾರದ ನಾಮಿನೇಷನ್ ಕೂಡ ಸ್ಟಾರ್ಟ್ ಆಗಿರುವಂಥದ್ದು. ಕೆಲವೊಬ್ಬ ಸ್ಪರ್ಧಿಗಳು ಯಾರ್ಯಾರನ್ನ ಮನೆಯಿಂದ ಹೊರಗಡೆ ಹಾಕಬೇಕು ಅಂತ ಸ್ಪರ್ಧಿಗಳ ಕಾರಣಗಳನ್ನ ಕೊಟ್ಟು ಸೊ ಆ ಒಂದು ಚೂರಿನ ಚುಚ್ಚಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಆಲ್ಮೋಸ್ಟ್ ಇವತ್ತಿನ ಎಪಿಸೋಡ್ನಲ್ಲಿ ಕೆಲವೊಂದಿಷ್ಟು ಸ್ಪರ್ಧಿಗಳು ಇನ್ನೂ ಪೆಂಡಿಂಗ್ ಇದ್ದಾರೆ. ಯಾ ಅಂದರೆ ತುಂಬ ಸ್ಪರ್ಧಿಗಳು ನಿನ್ನೆ ಅರ್ಧ ಅಷ್ಟೇ ತೋರಿಸಿದ್ದಾರೆ ಎಪಿಸೋಡ್ನಲ್ಲಿ. ಇವತ್ತಿನ ಎಪಿಸೋಡ್ನಲ್ಲಿ ಸ್ವಲ್ಪ ಅರ್ಧ ಜನನ ತೋರಿಸ್ಬೋದು ಯಾರ್ಯಾರು ನಾಮಿನೇಟ್ ಮಾಡಿದ್ದಾರೆ ಅಂತ. ಸೊ ಇನ್ನೂ ಎಷ್ಟು ಜನ ನಾಮಿನೇಟ್ ಆಗಿರೋ ಅಂತ ಇನ್ನೂ ಗೊತ್ತಿಲ್ಲ. ಯಾಕಪ್ಪ ಅಂದರೆ ಇನ್ನೂ ಟಾಸ್ಕ್ ಕಂಪ್ಲೀಟ್ ಆಗಿಲ್ಲ. ಈ ಟಾಸ್ಕ್ ಕಂಪ್ಲೀಟ್ ಆದಮೇಲೆ ಗೊತ್ತಾಗುತ್ತೆ ಯಾರು ನಾಮಿನೇಷನಲ್ಲಿದ್ದಾರೆ ಅಂದರೆ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗೋಕೆ. ಅಷ್ಟೇ ಅಲ್ಲದೆ ವೀಕ್ಷಕರಲ್ಲಿ ನಿಮಗೆ ಅನಿಸುತ್ತಾ ಸೊ ಕಾವ್ಯ ಅವರು ಗಿಲ್ಲಿ ವಿಚಾರದಲ್ಲಿ ಅಷ್ಟೇ ಸ್ಟ್ಯಾಂಡ್ ತಗೊಳ್ತಾರೆ, ಉಳಿದಿರೋಂಥ ಸ್ಪರ್ಧಿಗಳಿಗೆ ಸ್ಟ್ಯಾಂಡ್ ತಗೊಳ್ಳ ಅಂತ ಅನಿಸುತ್ತಾ? ಇಲ್ಲಿ ಗಿಲ್ಲಿ ಮತ್ತು ರಾಶಿಕಾ ಅವರು ಮಾತಾಡ್ತಾ ಇರೋದು ಸರಿ ಇದೆಯಾ? ನಿಮ್ಮ ಅನಿಸಿಕೆನ ಕಾಮೆಂಟ್ ಮುಖಾಂತರ ತಿಳಿಸಿ. ಸೊ ನನ್ನ ಪ್ರಕಾರ ಹೇಳಬೇಕಪ್ಪ ಅಂದರೆ ಸೊ ಕಾವ್ಯ ಅವರು ಸ್ಟ್ಯಾಂಡ್ ತೊಗೊಂಡಿದ್ದಾರೆ. ಸೊ ಕೆಲವೊಂದಿಷ್ಟು ವಿಚಾರಗಳಲ್ಲಿ ಒಂದು ಸಿಕ್ಸ್ಟಿ ಪರ್ಸೆಂಟ್ ಗಿಲ್ಲಿ ಸ್ಟ್ಯಾಂಡ್ ತೊಗೊಂಡ್ರು, ಫಾರ್ಟಿ ಪರ್ಸೆಂಟ್ ಹೊರಗಡೆ ಸ್ಟ್ಯಾಂಡ್ ತೊಗೊಂಡಿದ್ದಾರೆ ಅಂತಲೂ ಕೂಡ ಹೇಳ್ತೀನಿ. ಬಟ್ ಯಾರ ವಿಚಾರದಲ್ಲೂ ಸ್ಟ್ಯಾಂಡ್ ತೊಗೊಂಡಿಲ್ಲ ಅಂತಲೂ ಕೂಡ ಹೇಳೋದು. ಯಾಕಪ್ಪ ಅಂದರೆ ರೀಸೆಂಟಾಗಿ ನಾವು ಒಂದು ಟಾಸ್ಕ್ನ ಕೂಡ ನೋಡಿದ್ದೀವಿ, ಅಲ್ಲಿ ಕೂಡ ಒಬ್ಬೊಬ್ಬ ಸ್ಪರ್ಧಿಗಳು ಏನೋ ಸ್ಟ್ಯಾಂಡ್ ತೊಗೊಂಡಿದ್ದಾರೆ. ಸೊ ಅಷ್ಟೇ ಅಲ್ಲದೆ ಒಂದಿಷ್ಟು ಗೇಮ್ಗಳು ನಡೆಯೋ ಸಮಯದಲ್ಲಿ ಗಿಲ್ಲಿನೂ ಬೇರೆ ಟೀಮು, ಇವರು ಬೇರೆ ಟೀಮು, ಅಂಥ ಸಮಯದಲ್ಲೂ ಟೀಮ್ ಪರನೇ ಸ್ಟ್ಯಾಂಡ್ ತೊಗೊಂಡಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಬಟ್ ಗಿಲ್ಲಿ ಯಾರಿಗೆಲ್ಲ ಸ್ಟ್ಯಾಂಡ್ ತೊಗೊಂಡಂತೂ ನನಗಂತೂ ಗೊತ್ತಿಲ್ಲ. ಬಟ್ ಕಾವ್ಯಗಂತೂ ಸ್ಟ್ಯಾಂಡ್ ತೊಗೊಂಡಿದ್ದಾರೆ, ಅದಕ್ಕಂತೂ ನಿಜ. ಬಟ್ ಬೇರೆಯವ್ರಿಗೂ ಸ್ಟ್ಯಾಂಡ್ ತೊಗೋಬೋದಿತ್ತು, ಬಟ್ ಅವ್ರು ತೊಗೊತಾರೋ ಇಲ್ಲ ನಂಗೆ ಗೊತ್ತಿಲ್ಲ. ಬಟ್ ತೊಗೊಂಡಿದ್ದಾರೆ ಸ್ಟ್ಯಾಂಡ್, ಅದರಂತೂ ಅಲ್ಲ. ಸೊ ಅಷ್ಟೇ ಅಲ್ಲದೆ ಕೆಲವಷ್ಟು ಸ್ಪರ್ಧಿಗಳು ಏನು ಮಾತಾಡ್ತಾರೆ, ಗಿಲ್ಲಿನ ಸೇಫ್ ಝೋನ್ ಮಾಡ್ಕೊಬಿಟ್ಟಿದ್ದಾಳೆ ಕಾವ್ಯ. ಸೊ ಈ ಒಂದು ಇನ್ವಾಲ್ವ್ಮೆಂಟಿಂದ ಅವಳು ಇಲ್ಲಿವರೆಗೂ ಸೇವ್ ಆಗ್ತಾ ಇದ್ದಾಳೆ, ಆ ಗಿಲ್ಲಿ ಒಂದು ಸಪೋರ್ಟಿಂದ ಸೇವ್ ಆಗ್ತಾ ಇದ್ದಾಳೆ ಅಂತ ತುಂಬ ಜನ ಮಾತಾಡ್ತಾ ಇದ್ದಾರೆ. ಅದೇ ರೀತಿ ಈಗ ನಿನ್ನೆ ರಕ್ಷಿತ್ ಅವರು ನಾಮಿನೇಟ್ ಮಾಡುವಾಗ ಕಾವ್ಯ ವಿರುದ್ಧ ಅದನ್ನೇ ಮಾತು ಹೇಳಿದರು. ಈಗ ರಾಶಿಕಾ ಅವರು ಅದೇ ಮಾತನ್ನ ಆಡಿದ್ದಾರೆ ಅಂತ ಅನಿಸುತ್ತೆ. ನೋಡೋಣ, ಇವತ್ತಿನ ಪ್ರೋಮೋ ಅಪ್ಡೇಟ್ ನಾವು ನೋಡಿಕೊಂಡು ಏನೆಲ್ಲ ಆಗಿದೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಇವತ್ತಿನ ಪ್ರೋಮೋ ಅಪ್ಡೇಟ್ ತುಂಬ ಚೆನ್ನಾಗಿದೆ. ದಯವಿಟ್ಟು ಯಾರು ಇನ್ನೂ ಪ್ರೋಮೋ ನೋಡಿಲ್ಲ, ಕಲರ್ಸ್ ಕನ್ನಡ ಅಫಿಷಿಯಲ್ ಪೇಜಲ್ಲಿ ಆಲ್ರೆಡಿ ಪ್ರೋಮೋ ಕೂಡ ಅಪ್ಡೇಟ್ ಆಗಿದೆ, ದಯವಿಟ್ಟು ಹೋಗಿ ನೀವು ನೋಡ್ಬೋದು ಅಂತ ಹೇಳ್ತೀನಿ. ಬಟ್ ಇಲ್ಲಿ ನಾಮಿನೇಷನ್ ವಿಚಾರದಲ್ಲಿ ಕಾವ್ಯ ಅವರಿಗೆ ಕಾರಣಗಳು ತ ಕೊಡೋದು ತಪ್ಪಾಗಿದೆ ಅಂತಲೂ ಕೂಡ ಹೇಳ್ಬೋದು. ಯಾಕಪ್ಪ ಅಂದರೆ ಇಲ್ಲಿ ಬರೀ ಗಿಲ್ಲಿ ವಿಚಾರದಲ್ಲಿ ಕಾವ್ಯನ ನಾಮಿನೇಟ್ ಮಾಡ್ತಾ ಇದ್ದಾರೆ. ಒಂದು ಮನೆ ಕೆಲಸದಲ್ಲಾಗಿರ್ಬೋದು, ಟಾಸ್ಕ್ ವಿಚಾರದಲ್ಲಾಗಿರ್ಬೋದು, ಇವರು ಮಾತಾಡುವಂಥ ವಿಚಾರದಲ್ಲಿ ಅಂಥ ವಿಷಯಗಳನ್ನ ಕೊಟ್ಟು ಇವರು ನಾಮಿನೇಟ್ ಮಾಡ್ಬೋದಿತ್ತು. ಬಟ್ ಇಲ್ಲಿ ಕಾರಣಗಳು ಕೊಡ್ತಾ ಇರೋದೇ ಸೊ ಗಿಲ್ಲಿ ವಿಚಾರದಲ್ಲಿ ಕಾರಣಗಳನ್ನ ಕೊಟ್ಟು ಆ ಕಾವ್ಯ ಅವ್ರನ್ನ ನಾಮಿನೇಟ್ ಕೂಡ ಮಾಡ್ತಾ ಇದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಈ ಒಂದು ವಿಚಾರದಲ್ಲಿ ನೋಡಿದ್ರೆ ಸೊ ಮನೆ ಮೇಲೆ ತುಂಬ ತಪ್ಪು ಮಾಡ್ತಾ ಇದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಯಾಕಪ್ಪ ಅಂದರೆ ಒಂದು ಸೇಫ್ ಝೋನ್, ಬಾಂಡಿಂಗ್ ಝೋನ್ ಹಾಕೊಂಡಿದ್ದಾರೆ ಅಂತ ಹೇಳಿ ಆ ಒಂದು ಕಾರಣಗಳನ್ನು ಕೊಡೋದು ತಪ್ಪು ಅಂತಲೂ ಕೂಡ ಹೇಳ್ಬೋದು. ಯಾಕಪ್ಪ ಅಂದರೆ ಕೆಲವೊಂದು ಸ್ಪರ್ಧಿಗಳು ಅದನ್ನೇ ಮಾಡ್ತಾ ಇದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ. ಕೆಲವೊಂದಿಷ್ಟು ಸ್ಪರ್ಧಿಗಳು ಅದನ್ನೇ ಮಾಡ್ತಾರೆ. ಯಾಕಪ್ಪ ಅಂದರೆ ಈಗ ರಾಶಿಕಾ ಮತ್ತು ಸೂರಜ್ ತುಂಬ ಬಾಂಡಿಂಗ್ ತುಂಬ ಚೆನ್ನಾಗಿದೆ. ಅಷ್ಟೇ ಅಲ್ಲದೆ ಈಗ ಯಾರು ಅಶ್ವಿನಿ ಮತ್ತು ಜಾನ್ವಿ ಅವರ ಬಾಂಡಿಂಗ್ ತುಂಬ ಚೆನ್ನಾಗಿತ್ತು. ಬಟ್ ಜಾನ್ವಿ ಅವರು ಈಗ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದರು. ಈಗ ಗಿಲ್ಲಿ ಮತ್ತು ಯಾರು ಕಾವ್ಯ ಒಂದು ಬಾಂಡಿಂಗ್ ತುಂಬ ಚೆನ್ನಾಗಿದೆ. ಕೆಲವೊಂದು ಸ್ಪರ್ಧಿಗಳ ಬಾಂಡಿಂಗ್ ಬಾಂಡಿಂಗ್ ತುಂಬ ಚೆನ್ನಾಗಿದೆ. ಸೊ ಅವರಿಗೆ ಅವರು ಸಪೋರ್ಟಿವ್ ಆಗಿ ನಿಲ್ತಾರೆ ಅಂತಲೂ ಕೂಡ ಹೇಳ್ಬೋದು. ಅಷ್ಟೇ ಅಲ್ಲದೆ ಈಗ ನೋಡಬೇಕು, ಇವತ್ತಿನ ಎಪಿಸೋಡ್ನಲ್ಲಿ ಈ ರೀತಿ ತೋರಿಸಿದ್ದಾರೆ, ಅಂದರೆ ಈ ಪ್ರೋಮೋದಲ್ಲಿ ಈ ರೀತಿ ತೋರಿಸಿದ್ದಾರೆ. ಬಟ್ ಇಲ್ಲಿ ಗಿಲ್ಲಿ ರಾಶಿಕಾ ಮಧ್ಯೆ ತುಂಬ ವಾದ ವಿವಾದಗಳು ನಡೀತಾ ಇದ್ದಾವೆ. ಬಟ್ ಆದರೆ ಇಲ್ಲಿ ಗಿಲ್ಲಿಯವರು ಮಾತಿಗೆ ಮಾತು ಟಾಂಗ್ ಕೊಡ್ತಾ ಇದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಈಗ ಇಲ್ಲಿ ರಾಶಿಕಾ ಅವರು ಏನು ಮಾಡಿದರು, ಸೊ ಗಿಲ್ಲಿ ವಿಚಾರದಲ್ಲಿ ಬಂದರು. ಸೊ ಗಿಲ್ಲಿ ಈಗ ರಾಶಿಕಾ ವಿಚಾರಕ್ಕೆ ಇಳಿದಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಯಾಕಪ್ಪ ಅಂದರೆ ನೀವು ಎಷ್ಟು ಕ್ಲೋಸ್ ಆಗಿರ್ತೀರ, ಸೊ ನಾನು ಅಷ್ಟೇ ಕ್ಲೋಸ್ ಆಗಿರ್ತೀನಿ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಫ್ರೆಂಡ್ಸ್, ಇವತ್ತಿನ ಪ್ರೋಮೋ ಅಪ್ಡೇಟ್ ಇಷ್ಟ ಆಗಿತ್ತು. ಫ್ರೆಂಡ್ಸ್, ಇದೇ ರೀತಿ ಅಪ್ಡೇಟ್ಗಾಗಿ ನಮ್ಮ ಚಾನಲ್ನ ವಿಸಿಟ್ ಮಾಡಿ. ಮತ್ತೆ ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ ಜೊತೆ ಅಂತ ಹೇಳ್ತಾ ಇದೇ ರೀತಿ ನಮ್ಮ ಚಾನಲ್ಗೂ ಸಪೋರ್ಟ್ ಮಾಡಿ.